ನಮಸ್ಕಾರ ಆ, ನನ್ನೆಲ್ಲ RCB ಫ್ಯಾನ್ಸ್ಗಳಿಗೆ. ಇದು Karnataka dot in. I P L ಇನ್ನೇನು ಕೊನೆ ಹಂತಕ್ಕೆ ಬರ್ತಾ ಇದ್ದೀವಿ. ಇನ್ನೇನು ಪ್ಲೇ ಆಫ್ ಮ್ಯಾಚ್ಗಳನ್ನ ಆಡಬೇಕು. ಇನ್ನು ಎಲ್ಲರಿಗೂ ಒಂದೊಂದು ಮೂರು ಮೂರು ಮ್ಯಾಚ್ಗಳಿದ್ದಾವೆ. ಆದರೂ ಸಹ ಇನ್ನೂ ಪ್ಲೇ ಆಫ್ಗೆ ಯಾವ ಟೀಮು ಸಹ ಕ್ವಾಲಿಫೈ ಆಗಿಲ್ಲ. ಆ, ಈ ಹಿಂದೆ ಎಲ್ಲ ಸೀಸನ್ಗಳಲ್ಲಿ ಹದಿನಾರು ಪಾಯಿಂಟ್ ತಗೊಂಡ್ರೆ ಆಗಲೇ ಕ್ವಾಲಿಫೈ ಅಂತೇಳಿ ಬರ್ತಾ ಇತ್ತು. ಆದರೆ ಈ ಸತಿ ಅದು ಆಗಿಲ್ಲ. ಇನ್ನು RCB ಕೂಡ ಈಗಾಗಲೇ ಹದಿನಾರು ಪಾಯಿಂಟ್ ಒಂದಿಗೆ ಪಾಯಿಂಟ್ ಟೇಬಲ್ ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಆದರೆ RCB ಕೂಡ ಇನ್ನು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿಲ್ಲ. ಆ, ಇನ್ನೊಂದು ಮ್ಯಾಚ್ ಇದೆ. ಒಂದು ಮ್ಯಾಚ್ ಗೆದ್ರೆ ಖಂಡಿತವಾಗ್ಲೂ RCB ಪ್ಲೇ ಆಫ್ಗೆ ಕ್ವಾಲಿಫೈ ಆಗುತ್ತೆ. ಹೀಗಿರ್ಬೇಕಾದ್ರೆ RCBಗೆ ಬ್ಯಾಕ್ ಟು ಬ್ಯಾಕ್ ಎಲ್ಲ ಒಂದ್ ಕಡೆ ಸಮಸ್ಯೆ ಶುರುವಾಗಿದೆಯಾ ಅನ್ನೋ ಒಂದು ಪ್ರಶ್ನೆ ಈಗ RCB ಫ್ಯಾನ್ಸ್ಗಳಲ್ಲಿ ಕಾಡೋಕೆ ಶುರುವಾಗಿದೆ. ಆ, ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತೆ ಆರ್ ಸಿ ಬಿಯಲ್ಲಿ ಈ ಸೀಸನ್ ಅಲ್ಲಿ ಒಂದು ಮೂರನೇ ಕ್ರಮಾಂಕದಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದಂತಹ ನಮ್ಮ ದೇವದತ್ ಪಡಿಕಲ್ ಈಗಾಗಲೇ ರೂಲ್ಡ್ ಔಟ್ ಆಗಿದ್ದಾರೆ. ಇಂಜುರಿ ಕಾರಣದಿಂದಾಗಿ ಅವರು ರೂಲ್ಡ್ ಔಟ್ ಆಗಿದ್ದಾರೆ. ಆ, ಅವರ ಬದಲಾಗಿ ಈಗಾಗಲೇ ಮಯಾಂಕ್ ಅಗರ್ವಾಲ್, ಮತ್ತೊಬ್ಬ ಕನ್ನಡಿಗನಿಗೆ RCB ಈಗಾಗಲೇ ಅವಕಾಶ ಕೊಟ್ಟಿದೆ. ಮೆಗಾ ಆಕ್ಷನ್ನಲ್ಲಿ ಮಯಾಂಕ್ ಅಗರ್ವಾಲ್ ಕೂಡ ಅನ್ಸೋಲ್ಡ್ ಆಗಿದ್ರು. ಈ ಕಡೆ ಆ, ಪಟಿ ಪಡಿಕಲ್ ಕೂಡ ಅನ್ಸೋಲ್ಡ್ ಆಗಿದ್ರು. ನೆಕ್ಸ್ಟ್ ರೌಂಡಲ್ಲಿ ಪಡಿಕಲ್ ಅವ್ರನ್ನ RCB ಅವರು ಎರಡು ಕೋಟಿಗೆ ಖರೀದಿ ಮಾಡಿತ್ತು. ಅವರಿಗೆ ಒಂದು ಒಳ್ಳೆ ಅವಕಾಶವನ್ನು ಸಹ ಕೊಟ್ಟಿತ್ತು. ಆ ಅವಕಾಶವನ್ನ ಆ, ಪಡಿಕಲ್ ಅವರು ಸಹ ಉಪಯೋಗಿಸ್ಕೊಂಡಿದ್ರು. ಒಂದು ಒಳ್ಳೊಳ್ಳೆ ಇನ್ನಿಂಗ್ಸ್ಗಳನ್ನ ಆಡಿದ್ರು ಒನ್ ಡೌನಲ್ಲಿ ಬಂದು. ಆದರೆ ಬ್ಯಾಡ್ ಲಕ್, ಅವರ ಬ್ಯಾಡ್ ಲಕ್, ಆರ್ ಸಿ ಬಿಗೂ ಒಂದು ರೀತಿಯಲ್ಲಿ ಬ್ಯಾಡ್ ಲಕ್. ಅವರು ಇಂಜುರಿಯಿಂದ ಈಗ ರೂಲ್ಡ್ ಔಟ್ ಆಗಿದ್ದು ಮಯಾಂಕ್ ಅಗರ್ವಾಲ್ ಬಂದಿದ್ದಾರೆ. ಮಯಾಂಕ್ ಅಗರ್ವಾಲ್ ಬಗ್ಗೆ ಏನು ಒಂದು ನೋ ಡೌಟು, ಒಬ್ಬ ಒಳ್ಳೆ ಓಪನರು, ಮಿಡಲ್ ಆರ್ಡರ್ಲೂ ಆಡ್ತಾರೆ, ಒನ್ ಡೌನಲ್ಲೂ ಆಡ್ತಾರೆ, ಒಂದು ಅದ್ಭುತ ಬ್ಯಾಟ್ಸ್ಮನ್. ಹಾಗಾಗಿ ಬ್ಯಾಟಿಂಗ್ ಬಲ ಅವ್ರು ತುಂಬ್ತಾರೆ ಅನ್ನೋ ಒಂದು ನಂಬಿಕೆ ಎಲ್ಲರಿಗೂ ಇದೆ. ಆ, ಅಷ್ಟೇ ಅಲ್ಲ, ಹನ್ನೆರಡು ವರ್ಷಗಳ ನಂತರ ಆರ್ ಸಿ ಬಿಗೆ ಮಯಾಂಕ್ ಅಗರ್ವಾಲ್ ಅವರು ಬರ್ತಾ ಇದ್ದಾರೆ. ಈ ಹಿಂದೆ ಆರ್ ಸಿ ಬಿಯಲ್ಲೇ ಅವರು ಪಾದಾರ್ಪಣೆ ಮಾಡಿದ್ದು I P ಎಲ್ಗೆ. ಅಲ್ಲಿಂದನೇ ಅವರು ಗುರ್ಸ್ಕೊಂಡಿದ್ದು. ಆಮೇಲೆ ಬೇರೆ ಬೇರೆ ಟೀಮ್ಗಳಿಗೆ ಹೋಗಿದ್ರು. ಪಂಜಾಬ್ಗೆ ಹೋಗಿದ್ರು, ಹೈದರಾಬಾದಿಗೆ ಹೋಗಿದ್ರು, ಈಗ ಬೇರೆ ಬೇರೆ ಟೀಮ್ಗಳಿಗೆ ಹೋಗಿದ್ರು. ಈಗ ಮತ್ತೆ ಆರ್ ಸಿ ಬಿಗೆ ಬಂದಿದ್ದಾರೆ ರಿಪ್ಲೇಸ್ಮೆಂಟ್ ಆಗಿ. ಇವ್ರದ್ದು ಒಂದು ಕಡೆ ಆದ್ರೆ, ಇನ್ನು ನಾಲ್ಕು ಪ್ಲೇಯರ್ಗಳು ನೆಕ್ಸ್ಟ್ ಮ್ಯಾಚ್ಗಳಲ್ಲಿ ಆಡ್ತಾರಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರಿಗೂ ಕಾಡೋದಕ್ಕೆ ಶುರುವಾಗಿದೆ. ಅದಕ್ಕೆ ಕಾರಣ ಕೂಡ ಇದೆ. ಆ, ಇನ್ ಯಾರು ಆ ನಾಲ್ಕು ಆಟಗಾರರು ಅಂತ ನೋಡಿದ್ರೆ, ಫಸ್ಟ್ Phil Salt ಅವರು. Phil Salt ಸ್ಫೋಟಕ ಬ್ಯಾಟ್ಸ್ಮನ್. ಅವ್ರ ಬದಲಾಗಿ ಬೆತೆಲ್ ಅವರು ಒಂದು ಅದ್ಭುತ ಆಟ ಆಡ್ತಿದ್ದಾರೆ. ಆದ್ರೂ ಕೂಡ Phil Salt ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ಎಲ್ಲರ ನಂಬಿಕೆ. ಸದ್ಯ Phil Salt ಅವರು ಜ್ವರದಿಂದ ಬಳಲ್ತಿದ್ದಾರೆ. ಸಿ ಎಸ್ ಕೆ ವಿರುದ್ಧದ ಮ್ಯಾಚ್ ಅಲ್ಲಿ ಆಡ್ಲಿಲ್ಲ ಅವರು. ಮತ್ತೆ ಡೆಲ್ಲಿ ವಿರುದ್ಧದ ಮ್ಯಾಚ್ ಅಲ್ಲೂ ಸಹ ಆಡ್ಲಿಲ್ಲ Phil Salt. ಅವರು ಜ್ವರದಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಆ, ಇನ್ನೂ ಸಹ ರಿಕವರಿ ಆಗಿಲ್ಲ. ಹಾಗಾಗಿ ಅವರು ನೆಕ್ಸ್ಟ್ ಲಕ್ನೋ ಮ್ಯಾಚ್ಗೆ ಆಡೋದು ಡೌಟ್ ಅಂತ ಹೇಳಲಾಗ್ತದೆ ಇದೆ. ಇನ್ನು ನೆಕ್ಸ್ಟ್ ಆಟಗಾರ ಅಂದ್ರೆ ಅದು ನಮ್ಮ Hezalwood. ಸಿ ಈಗಾಗಲೇ ವಿಕೆಟ್ ಟೇಕಿಂಗ್ ಅಲ್ಲಿ ನಂಬರ್ ಟೂ ಅಲ್ಲಿದ್ದಾರೆ. ಹದಿನೆಂಟು ವಿಕೆಟ್ ತಗೊಂಡು ಪರ್ಪಲ್ ಕ್ಯಾಪ್ ಹತ್ರದಲ್ಲಿದ್ದಾರೆ. ಆರ್ ಸಿ ಬಿಗೆ ಬೌಲಿಂಗ್ ನಲ್ಲಿ ಈ ಸತಿ ಬಲ ತುಂಬಿದಂತಹ ಬೌಲರು Hezalwood, ಆಸ್ಟ್ರೇಲಿಯಾದ ವೇಗದ ಬೌಲರು. ಆದ್ರೆ ಸಿ ಎಸ್ ಕೆ ವಿರುದ್ಧದ ಮ್ಯಾಚ್ ಅಲ್ಲಿ ಆಡಿರ್ಲಿಲ್ಲ. ಆಮೇಲೆ ಗೊತ್ತಾಗಿದೆ ಯಾಕೆ ಆಡಿಸಿಲ್ಲ ಅಂತೇಳಿ ಎಲ್ಲರಿಗೂ ಒಂದು ದೊಡ್ಡ ಪ್ರಶ್ನೆ ಇತ್ತು. ರೊಮೆ ಇವ್ರನ್ನ ಯಾರನ್ನ ನಿಂಗಿಡಿ ಅವ್ರನ್ನ ಆರಿಸಿದಾಗ ಎಲ್ಲರಿಗೂ ಪ್ರಶ್ನೆ ಇದ್ದಿದ್ದು ಯಾಕೆ Hezalwood ಅವ್ರನ್ನ ಬಿಟ್ಟರು, ಅಂತ ಫಾರ್ಮಲ್ಲಿ ಇದ್ದಿದ್ದ ಆಟಗಾರನ ಯಾಕೆ ಬಿಟ್ಟರು ಅಂತೇಳಿ ಎಲ್ಲರಿಗೂ ಪ್ರಶ್ನೆ ಇತ್ತು. ಆದರೆ ಆಮೇಲೆ ಉತ್ತರ ಸಿಕ್ಕಿದ್ದು Hezalwood ಅವರು ಇಂಜುರಿ ಆಗಿದ್ದಾರೆ, ಶೋಲ್ಡರ್ ಅಲ್ಲಿ ಇಂಜುರಿ ಆಗಿದೆ, ಹಾಗಾಗಿ ನೋವು ಕಾಣಿಸ್ಕೊಂಡಿದ್ರಿಂದ ಅವರು ಆಡ್ತಾ ಇಲ್ಲ ಅನ್ನೋದು ಗೊತ್ತಾಗಿತ್ತು. ಆದ್ರೆ ಅವರು ಸಹ ನೆಕ್ಸ್ಟ್ ಮ್ಯಾಚ್ಗಳಲ್ಲಿ ಆಡೋದು ಡೌಟ್ ಅಂತ ಸದ್ಯಕ್ಕೆ ವರದಿ ಆಗ್ತಾ ಇದೆ. ಅವರು ಸಹ ಇನ್ನು ಇಂಜುರಿಯಿಂದ ರಿಕವರಿ ಆಗಿಲ್ಲ ಅನ್ನೋದು ಬರ್ತಾ ಇದೆ. ಇವರು ಎರಡನೇ ಆಟಗಾರ. ಇನ್ನು ಮೂರನೇ ಆಟಗಾರ ನಮ್ಮ ಕ್ಯಾಪ್ಟನ್ Rajat Patidar. ಎಸ್, Rajat Patidar ಕೂಡ ಈಗ ಇಂಜುರಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಸಿ ಎಸ್ ಕೆ ವಿರುದ್ಧದ ಮ್ಯಾಚಲ್ಲೂ ಸಹ ಅವರು ಒಂದು ಕೈ ಬೆರಳಿಗೆ ಇಂಜುರಿ ಆಗಿದ್ರಿಂದಾಗಿ ಅವರು ಗ್ರೌಂಡಿಂದ ಹೊರಗೋಗಿ ಅವಾಗ ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಹೊತ್ತು ಕ್ಯಾಪ್ಟನ್ಸಿ ಕೂಡ ಮಾಡಿದ್ರು. ಹಾಗಾಗಿ ಎಲ್ಲೋ ಒಂದು ಕಡೆ ಅವರಿಗೆ ಇಂಜುರಿ ಆಗಿದೆ ಅನ್ನೋ ಒಂದು ವರದಿ ಬರ್ತಾ ಇದೆ. ನೆಟ್ಸಲ್ಲೂ ಕೂಡ ಅವರು ಜಾಸ್ತಿ ಹೊತ್ತು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ Rajat Patidar ಅವರು ನೆಕ್ಸ್ಟ್ ಮ್ಯಾಚ್ಗಳಲ್ಲಿ ಆಡ್ತಾರಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಈಗ ಮೂಡ್ತಾ ಇದೆ. ಇನ್ನು ನಾಲ್ಕನೇ ಆಟಗಾರ ಅಂದ್ರೆ ಅದು ಲಾಸ್ಟ್ ಮ್ಯಾಚ್ ಅಲ್ಲಿ ಏನು ಸಿ ಎಸ್ ಕೆ ವಿರುದ್ಧದ ಮ್ಯಾಚ್ ಅಲ್ಲಿ Romerio Shefard ಅದ್ಭುತವಾದಂತಹ ಆಟ ಆಡಿದವರು. ಅವರಿಗಾಗಲೇ ಈಗಾಗಲೇ ಅವ್ರ ಮೇಲೆ ಒಂದು ಹೋಪನ್ನು ಇಟ್ಕೊಂಡಿದ್ದಾರೆ. ಲಾಸ್ಟ್ ಎರಡು ಓವರಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟಿದ್ರು. ಹನ್ನೆರಡು ಬಾಲಲ್ಲಿ ಐವತ್ನಾಲ್ಕು ರನ್ ಹೊಡೆದ್ಬಿಟ್ಟು RCB ಗೆಲುವಿಗೆ ಕಾರಣಕರ್ತನಾದಂತಹ Romerio Shefard ಈಗ RCB ಟೀಮ್ನ ತೊರಿತಾರೆ ಅನ್ನೋ ಒಂದು ವಿಷಯ ಹೊರಗೆ ಬರ್ತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ. ನೆಕ್ಸ್ಟ್ ಏನು ಅವರು ಪ್ರತಿನಿಧಿಸುವಂತಹ national team West Indies England ವಿರುದ್ಧ ಮ್ಯಾಚ್ ಆಡೋಕ್ಕೆ ಹೋಗ್ತಾ ಇದೆ. ಆ ಟೂರ್ನಿಗೆ ಭಾಗವಹಿಸೋಕ್ಕೋಸ್ಕರ ನ್ಯಾಷನಲ್ ಡ್ಯೂಟಿ ಮಾಡೋಕ್ಕೋಸ್ಕರ Romerio Shefard ಅವರು RCB ಟೀಮ್ನ ತೊರಿಬೋದು ಅನ್ನೋ ಒಂದು ಸುದ್ದಿ ಈಗ ಹೊರ ಬರ್ತಾ ಇದೆ. ಪ್ಲೇ ಆಫ್ ಮ್ಯಾಚ್ಗಳನ್ನು ಆಡೋ ಟೈಮಲ್ಲಿ ಅವರು RCB ಟೀಮ್ನ ಬಿಟ್ಟು ಹೋಗ್ಬೋದು ಅನ್ನೋ ಒಂದು ಮಾತುಗಳಿದೆ. ಅವರು ವೆಸ್ಟ್ ಇಂಡೀಸ್ ಟೀಮಿಗೆ ಒ ಡಿ I ಟೀಮಿಗೆ ಸೆಲೆಕ್ಟ್ ಆಗಿದ್ದಾರೆ. ಹಾಗಾಗಿ Romerio Shefard ಅವರು RCB ಬಿಟ್ಟು ವೆಸ್ಟ್ ಇಂಡೀಸ್ ತಂಡ ಸೇರೋದಕ್ಕೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಂಗ್ಲೆಂಡ್ ವಿರುದ್ಧದ ಮ್ಯಾಚ್ ಇರೋದು ಮೇ ಇಪ್ಪತ್ತ ಒಂಬತ್ತರಿಂದ ಸೀರೀಸ್ ಸ್ಟಾರ್ಟ್ ಆಗುತ್ತೆ. ಆದರೆ ಅದಕ್ಕೂ ಮುಂಚೆನೇ ಹೋಗಿ ಟೀಮ್ ಸೇರ್ಕೋಬೇಕು, ಅವರು ಟೀಮ್ ಜೊತೆ ಟ್ರಾವೆಲ್ ಮಾಡಬೇಕಾಗತ್ತೆ ಇಂಗ್ಲೆಂಡಿಗೆ. ಹಾಗಾಗಿ ಒಂದು ವಾರ ಮುಂಚೆಗಳೇ ಮುಂಚೆನೇ ಹೋಗಬೇಕಾಗಿರೋದ್ರಿಂದ ಅವರು ಹೋಗಬೇಕಾಗಬಹುದು. ಇಲ್ಲಾಂದರೆ ಇಲ್ಲ ನಾನು I P L ಮುಗಿಸ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಏನಾದ್ರೆ ತೀರ್ಮಾನಕ್ಕೆ ಬಂದು ರೊಮೇರಿಯೋ ಅವರು ಹುಳುಕೋತರ ನೋಡಬೇಕು, ಗೊತ್ತಿಲ್ಲ. ಸದ್ಯಕ್ಕಂತೂ ಆರ್ ಸಿ ಬಿಗೆ ಬ್ಯಾಕ್ ಟು ಬ್ಯಾಕ್ ಒಂದು ಕಡೆ ಅದ್ಭುತವಾಗಿ ಆಡ್ಕೊಂಡು ಖುಷಿ ಕೊಟ್ಟಿದ್ರೆ, ಈ ಕಡೆ ಎಲ್ಲ ಒಂದು ಕಡೆ ಗಾಯದ ಸಮಸ್ಯೆ ಮತ್ತು ಆಟಗಾರರ ಅಲಭ್ಯತೆ ಎಲ್ಲ ಒಂದು ಕಡೆ ಆರ್ ಸಿ ಬಿಗೆ ಪ್ಲೇ ಆಫ್ ಟೈಮಲ್ಲಿ ಕಾಡುತ್ತಾ ಅನ್ನೋ ಒಂದು ಪ್ರಶ್ನೆ ಈಗ RCB ಫ್ಯಾನ್ಸ್ಗಳಲ್ಲಿ ಮೂಡಿದೆ. ನೋಡೋಣ ಏನಾಗುತ್ತೆ ಏನಂತೆ ಆಗುತ್ತೆ ಅನ್ನೋದು. ನಿಮ್ಮ ಪ್ರಕಾರ ಆರ್ ಸಿ ಬಿಗೆ ಈ ಆ ನಾಲ್ಕು ಆಟಗಾರರು ಒಂದು ವೇಳೆ ಅಲಭ್ಯರಾದರೆ ಏನಾಗ್ಬೋದು? ಈ ಪ್ರಶ್ನೆಗೆ ನಿಮ್ಮ ಉತ್ತರ ಏನು? ಕಮೆಂಟ್ ಮಾಡಿ ತಿಳಿಸಿ.